ಯಾಕೆ ಬರ್ತಾಳೆ? ಏಕೆ ಕೆಲಸ ಇಲ್ಲ, ಜಾಪತ್ರ ಇಲ್ಲ ಅದು.
ನಾವೊಲಿಗೆ ಊರಾಗ ನಿನ್ನ ನೆನಪ ಬರ್ತೈತಿ, ನಾವೊಲಿಗೆ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಕೇಳ್ತಾನ ಅದನ್ನ. ನಮ್ ಗಣಿ ಬಸನಿಗೆಲ್ಲ ಗೊತ್ತಿರ್ತೈತಿ ಅದ್ರ ಬಗ್ಗೆ, ಅವನು ಕೇಳು, ನನಗೆ ಕೇಳಬೇಡ, ಅದ್ರಕಿನ ಅಲ್ಲ.
ನಿಮ್ಮಿಬ್ರದ್ದು ಮುಗಿದ ಮೇಲೆ ಸ್ವಲ್ಪ ಎಬಸ್ರಿಲ್ಲೇ ಮಕ್ಕೊಂಡ್ಬಿಡ್ತೀನಿ.
ಅಪ್ಪಾಜಿ ಮುಗೀತು.
I ಅಂಕಲ್, ನೀವು ಇಲ್ಲೇ ನಿಂತಿಲ್ಲ ಅಂಕಲ್.
ಹ್ಞೂ ಅಂತೀರಿ, ನಿಮ್ಮ ಸಂಬಂಧ ಕಾಯಕತ್ತಿದ್ದೆ.
ಏ, ನಿನ್ನ ಕಣ್ಣಿಗೆ ಅಂಟಿಗತಿ ಕಾಣಕತ್ನ್ಯಾ
ಮತ್ತ ನಿನ್ನ ಕಣ್ಣಿನ ಅಂಕಲ್ ಕಂಡಂಗ ಕಾಣ್ತಾನ.
ಅಲ್ಲ, ಹಂಗ ಕಂಡಿ.
ಅದು ಸಿಕ್ಸ್ ಪ್ಯಾಕ್ ಮಾಡಾಕತ್ತೀನಲ್ಲ, ಹಿಂಗಾಗಿ
ಓ ಹಿಂಗ
ಹಿಂದ ಬಂದಿಲ್ಲ ಅವು.
Tu tava na dizia.
ಹಿಂದ
ಅದು ಹಿಂಗೆ ಡೀಪ್ಸ್ ತೆಗಿತೀನಲ್ಲ, ಇವು ಹಿಂಗೆ
ಹೋಗ್ಲಿ. ಯಾರೋ ಮಂಗ್ಯಗಳು ನಿಂತು ಏನ್ ಮಾಡಕತ್ತೀರಿ ವಿಚಾರ?
ಈ ಹೆಣ್ಣು ಮಂಗ್ಯಾನ ಎಲ್ಲಿ ಒಯ್ಬೇಕಂತ ವಿಚಾರ ಮಾಡಕತ್ತೀವಿ.
ನೀ ಸೂಟಿಗೆ ಹೆಣ್ಮಕ್ಳು ಅಂಜಿಸ್ಬಿಡ್ತಿ ನೋಡು.
ಸೋಕರ್ ನಮ್ಮ ಕಡೆ.
ಅದು ಏನಾಯ್ತಂದ್ರೆ ಇವೆರಡು ಗಂಡು ಮಂಗ್ಯಗಳು ಈ ಹೆಣ್ಣು ಮಂಗ್ಯ ಬಗ್ಗೆ ವಿಚಾರ ಮಾಡಕತ್ತಾವ.
ನಾ ಯಾಕ ಮಂಗ್ಯ? ಹಾ,
ಎಸ್, ಇದು
ಅವಿ
ಎಲ್ಲೈತಿ?
ಇದು ಕರಿ ಮಂಗ್ಯ, ಇದು ಕೆಂಪು ಮಂಗ್ಯ, ಇದು ಬೋಳ್ ಮಂಗ್ಯ, ಇದು ಚಲೋ ಮಂಗ್ಯ.
ಇಲ್ಲ ಅಡಪತ್ತಿದ ಮಂಗ್ಯ ಅನ್ನು ಯಾವಲೇ ವಾ.
ಹತ್ತಿದ್ರು ಹತ್ತಿರ್ಬೋದು, ರಾತ್ರಿ ಕೆರ್ಕೋತಿ ಹೆಣ್ಮಕ್ಳು ಸುದ್ದಿ ಹೇಳ್ಯಾರ.
ಹ್ಞೂ ಸಪಾಟ್ ಲೋಷನ್ ಅದಕ್ಕೆ ತಂದಿನಿ ನಾನು.
ಹಾ, ಗುಡ್, ವೆರಿ ಗುಡ್.
ಮರ ನಾ ಹೇಳುದ ಅರ್ಥ.
ಅದ್ನ
ಅಯ್ಯ ಹೋದ್ಲ ನೀಕಿ. ಏ ಮಾಲಕ್ ಏನೇನು ಹೇಳಿ ಆಕಿಗೆ? ಯವ್ವ ಓ ಸೆಂಟ್ರದಾಗನು
ಇದನ್ನ ಹೇಳಿಲ್ಲ ಯಾಕೆ? ಜಡ್ಡು ಕಡಿಮೆ ಆಗಿರ್ಬೇಕು ನಿಂದು 20 ದಿವಸದ್ದು.
ಯಾಕೆ ನಮ್ಮನೆ ಗುದ್ದಾಡಕತ್ತೀರಿ ಇಬ್ರು ನಿಂತ?
ಹೊಯ್ಕೋತ ಹೋಲಿ ಬಿಡು. ಅದೇನಾಯ್ತಂದ್ರೆ ವಿ, ನಾನು ಮದುವೆ ಆಗ್ಬೇಕಂತ ವಿಚಾರ ಮಾಡಿವೆ. ನೀ ಆ ದಿವಸ ಅಂದಿದ್ದಿಲ್ಲ ನನಗ, ನಿಮ್ಮಂತ ಈ ಸ್ಮಾರ್ಟ್ ಬಾಯ್ ಸಿಕ್ಕರೆ ನಿಮ್ಮನ್ನ ಮದುವೆ ಹಾಕಿನ ಅಂತ ಹೇಳಿದ್ದಿಲ್ಲ ನನಗ.
ಯಾರನ್ನ? ಏನಂತ?
ಅದಕ್ಕೆ ನಾ ಬಂದೀನಿ.
ಯೋ ಬೋಳ್ಯಾ, ನಾ ಯಾವಾಗ ನಿನ್ನ ಮದುವೆ ಅಕ್ಕಿ ನೆಂದೀನ?
ಬರೇ ಬೋಳೆ ಅಲ್ಲ, ಆ ಇದು ಇದು ಎಕ್ಸಾಕ್ಟ್ಲಿ ಬೇಕಾಗಿತ್ತು.
ಬೋಳಿ ಮಗ.
ಕೆ ಜಸ್ಬಾತ್ ಬದಲ್ದಿ ಬದಲ್
ಬೂತ್ ಬದಲ್ಗಿಯ
ಅನ್ನಂಗ. ಹ್ಞೂ ಹ್ಞೂ ಅನ್ನು, ಹ್ಞೂ ಹ್ಞೂ ಅನ್ನು.
ಹ್ಞೂ, ನಾನು ನಿನ್ನ ಮದುವೆ ಆಗಾಕ ನಾನು ನಿನ್ನ ಆಗ್ಬೇಕು.
ಹಾ ಇಲ್ಲ ನಾನು ನೀನು ಹಾಕಿಂತು ಆ ಕಡೆ ಹೋಗ್ಲಿ ಹೋಗತ್ತ.
ಓ ಬಾಯಪ್ಪ, ನೀ ಯಾಕೆ ಉಳ್ದಿ? ಬಾ, ವಾಲಿ ಹಾಕ್ತಿ ಬಾ, ಬಾ ಮಾಡ್ತೀನಿ ಬಾ ನೀನು ಲವ್.
ಎಲ್ಲಿ ಜಾಗ ಸಾಲ್ಬೇಕ ಬೇಡ, ನಮ್ಗ ಇಬ್ರಿಗೆ ಸಾಲವಲ್ತು ಬೇಡ. ಮೂರು ಜನ ಕರಿಬೇಡ, ಮತ್ತೆ 3 ಮಂದಿ ಉಳ್ಕೊ, 13 ಮಂದಿ ಕೌರವ್ರು ಬರ್ಲಿ.
ಯಾವಾಗ ನಿನ್ಯಾಕೆ ಮದುವೆ ಆಗ್ಲಿ? ನಮ್ಮ ಮಾವ ಎಂಥವದಾನ?
ಯಾಕೆ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದು ಮಸ್ತ್. ಹೇ ಇದು ಮಸ್ತ್.
ಥು, ನಿನ್ ಜನ್ಮಕ್ಕೆ ಹೋಗು.
ಏ ಈಗ ಅನ್ನೋದು ಬೇಡ, ಲಾಸ್ಟಿಗೆ ಅನ್ನೋ ಗಪ್ಲೆ. ಅಂದಂಗೆ ದೋಸ್ತ ಆಯ್ಕೆ ನನ್ನ ಮದುವೆ ಹಾಕಿನ ಅಂತ ಹೇಳಿದ್ಲಲ್ಲ, ಆವಾಗ ನನ್ನ ಮದುವೆ ಹಾಕಿನ ಅಂತೇಳಿ ಈಗಿಲ್ಲ ಅಂತ ಹೇಳಿ ದೋಸ್ತಿಕ್ಕಿ.
ಹಂಗ ಹೇಳ್ತಾ ಬಿಡ್ಲೆ, ನನಗೂ ಹಂಗ ಹೇಳ, ನಿನಗೂ ಹಂಗ ಹೇಳ.
ದೋಸ್ತ ಒಂದು ಕೆಲಸ ಮಾಡೋಣ ದೋಸ್ತ, ಈಕಿ ಸ್ಮಾರ್ಟ್ ಅಂತ ತಿಳ್ಕೊಂಡ್ಬಿಟ್ಟಾಳ, ಈಕಿ ನಿಂಗೆ ಉದ್ದು ಸೀಳ್ಬಿಡೋಣ ದೋಸ್ತ.
ಏನು ಮಾಡೋದು? ಹಾ, ಉದ್ದ ಸೀಳೆ
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೀನಿ ಬಾ.
ನಿನ್ ತಲ್ಯಾಗ ಕೂದ್ಲಿಲ್ಲ ತಟ್ಟ ತಿಳಿದ್ನಿ, ಬುದ್ಧಿನೂ ಇಲ್ಲ ನೋಡ್ಲೆ.
ಮೊನ್ನೆ ಅವ್ ಕಟಿಂಗ್ ಮಾಡ್ಬೇಕ ತಗೊಂಡನೇ ನಾವ.
ತಕೊಂಡ್ ಆಮ್ಲೆಟ್ ಮಾಡ್ಕೊಂಡ್ ತಿಂದಾನ. ನಿಮ್ಮ ಮೌನ್ ಉದ್ದಕ್ಕ ಸೀಳಕ್ ಆಕಿನ ಚಿಕನ್ ಪೀಸ್ ಅನ್ಲೇ.
ಮತ್ತೇನು ಮಾಡೋದಂತೆ?
ಆಕಿನ ಉದ್ದ ಸೀಳುದು ಬೇಡ, ಆಕಿನ ಅಡ್ಡ ಸೀಳುನು.
ಅಡ್ಸೀಳಿ
ಮ್ಯಾಗಿನ ನಿಂತವ ತೆಳಗಿನ ನನಗೆ ಕೊಡು.
ಅಂದ್ರೆ ಏನ್ರಿ ಸರ್, ಗುಡ್ಗಾಡ್ ನಮಗ, ನೀರಾವರಿ ನಿಮಗನು ಬೇಡ ದೋಸ್ತ. ನೀರಿಗೆ ಗುದ್ದಾಟ ಹಾಕೋರು ಹಾಕವು ಬೇಡ. ಒಂದು ಕೆಲಸ ಮಾಡೋಣ ದೋಸ್ತ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ.
ಏನು ಹೇಳು? ಇಬ್ರು ಕೂಡಿ?
ಹೌದೌದು, ಒಂದ ತಾಳಿ ಕಟ್ಟಿಬಿಡೋಣ ಸಾಕಿ, ವಜ್ಜೆ ತಡ್ಕೊಳಕ್ ಆಗುಲಿಕ್ಕಿಗೆ.
ಹಾ ಹೌದು, ಬಂಗಾರನು ತುಟ್ಟಾಗೈತಿ.
ಹಾಂ, ಅದ್ರ ಸಂಬಂಧ ಊರವ್ರ ಒಂದು ಗುಡಿಸ್ಲ ಕಟ್ಟಿ ಹೋಗಿ ಕಿಡ್ನಿ ಇಟ್ಬಿಡೋಣ.
ಹಾಂ ಹಾಂ.
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ಳೋಣ. ನನ್ನ ಚಪ್ಪಲ್ ಭಾಗದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಭಾಗದಾಗಿದ್ರೆ ನಾ ಮನೆಯೊಳಗೆ ಬರೋದಿಲ್ಲ. ಹೇಗೆ
ಮತ್ತ ಮೂರನೇದವ ಅಂತದ ಹೊಲ್ಸಿದಂದ್ರ
ಅವನ
ಅವ ಭಾಳ ಕೂಗೋಡಿ ಆಗತ್ತಾನ, ಅವ ಏನಾರ ಒಲಿ ಸಾಕೊಂಬ ಅಂದ್ರ ಅದ್ರಾಗ ಏನು ತಪ್ಪೈತಿ? ಅವ ನಮ್ಮ ಮೂರನೇ ಅಂತಮ್ಮ ತಿಳ್ಕೊಂಬಿಡುನು.
ಎಲ್ಲಾರು ಸೇಮ್ ಹೊಲ್ಸಿದ್ರಂದ್ರ
ಮುಗ್ದೋತಲ್ಲ ಅವರೆಲ್ಲ.
ಈಗ ತ್ರಿಚಾಲಿ ಆಗಿದ್ದಿ, ಇನ್ ಮೇಲೆ ನಾವ್ಲಿಗೆ ಊರ್ ಚಾಲಿ. ನೀನು ಅಣ್ಣ, ನಾನು ತಮ್ಮ.
ಹಾಂ, oh you mean I am ದೊಡ್ಡ ಪಿಂಡ್ರಿ ಮಗ.
I am A ಸಣ್ಣ ಪಿಂಡ್ರಿ ಮಗ.
ಹಾಂ, ಮೂರನೇದವ.
ಈಗ ಒಂದು ತಿಂಗಳದಾಗ ಯಾರ್ಯಾರಿಗೆ ಎಟ್ಟಾರ ದಿನ ಹಂಚ್ಕೊಟ್ಬಿಡು.
ಅದ್ರಾಗ ಏನೈತೆ ದೊಡ್ಡ ಕೆಲಸ?
ಹಾ,
ಈಗ ಒಂದು ತಿಂಗಳದಾಗ 10 ದಿವ್ಸ ನನಗೆ, 10 ದಿವ್ಸ ನಿನಗೆ, 10 ದಿವ್ಸ ಅವಂಗ.
ಇನ್ನೂ 10 ದಿವ್ಸ ಉಳಿತಿಲ್ಲ. ಯಾವ ಯಾವ ಕೈ ಹತ್ರ ಅಲ್ಲಿ ಸಿಕ್ಕ, ಅಲ್ಲಿ ಹುಲಿ ಸಿಕ್ತಲ್ಲ, ಅಲ್ಲಿ ಅಲ್ಲೇ ಐತಿ ಹುಲಿ, ಅಲ್ಲಿ ಐತಿ ಶಕ್ತಿ.
ಹಾಂ, ಸಿಕ್ತಾ 10 ದಿವ್ಸವ.
ಹಾ,
ಯವ್ವಾ ಎಷ್ಟು ಚಂದದವ ಬಂಗಾರ ಹಲ್ಲ.
ನಾನು ದೊಡ್ಡ ಪಿಂಡ್ರಿ ಮಗ, ನೀ ಸಣ್ಣ ಪಿಂಡ್ರಿ ಮಗ, ಅವ ಥರ್ಡ್ ಪಿಂಡ್ರಿ ಮಗ.
ನಾ ಸಣ್ಣ ಪಿಂಡ್ರಿ ಮಗ.
ಅಂಜಬಾಳೆ ಅಣ್ಣ, ನಾನು ದೊಡ್ಡ ಪಿಂಡ್ರಿ ಮಗನ ಅದೀನಿ ಇಲ್ಲಿ.
ಈಗ ನೋಡಪ್ಪಿ, ಒಂದ್ ತಿಂಗಳೇನೋ 3 ಮಂದಿಗೆ ಹಂಚ್ಕೊಟ್ಟಿ. ಈಗ ಒಂದೊಂದು ತಿಂಗಳು 31 ದಿನ ಬತ್ತಂದ್ರೆ ಇನ್ನೂ ಒಂದಿನ ಖಾಲಿ ಉಳಿತೈತಲ್ಲ.
ಹೌದೌದು, 10 ದಿವ್ಸ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀನಿ? ನಾ ಇಲ್ಲ ನಲ್ಲಿ.
ನೀ ಬರ್ತೀಯ? ಕೈ ಎತ್ತು. ನಾವು ಕೈ ಎತ್ತಿದವ.
ನಾಲ್ಕನೇ ಪಿಂಡ್ರಿ ಮಗ,
ಹಾ, ನಾಲ್ಕನೇ ಪಿಂಡ್ರಿ ಮಗ.
ಪಾಳೆ ಬೇರೆ ಮಾಡೋಣಂಗ.
ಹಾ, ಈಗ ಹೌದು, ಹೇಳು.
ಈಗ ಎಷ್ಟು ಮಂದಿ? 4 ಮಂದಿಗೆ ಹಂಚ್ಬೇಕು ನಾವು. ಅದ್ರಾಗ ಒಂದು ಕೆಲಸ ಮಾಡೋಣ ದೋಸ್ತ. ಏನು ಮಾಡೋದು ಅಂದ್ರೆ, ಬೆಳಿಗ್ಗೆ 4 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ನಾಲ್ಕನೇ ಪಿಂಡ್ರಿ ಮಗಂದು.
ಹಾ ಹಾ,
ಅವ ಬೆಳಿಗ್ಗೆ ಎದ್ದು ಬಂದು ರಂಗೋಲಿ ಗಿಂಗೋಲಿ ಹಾಕಿ ನೀರು ಗೀರು ಗೊಜ್ಜು ಎಲ್ಲ ನಾಷ್ಟ ಗಿಷ್ಟ ಮಾಡಿ ರೆಡಿ ಮಾಡಿಟ್ಟು 12 ಗಂಟೆ ವಾಪಸ್ ಹೋಗ್ಬಿಡೋಕ.
ಇಟ್ಟ ಮಾಡಿ ಹೋಗ್ಬಿಡ್ನಿ.
ಅವನ ಕೆಲಸ ಮುಗೀತು.
ಹಾ ಹಾ
12ರಿಂದ ಸಾಯಂಕಾಲ 4 ಗಂಟೆ ತನ ಥರ್ಡ್ ಪಿಂಡ್ರಿ ಮಗಂದು.
ಹಾ.
ಅವಂದು ಏನು ಕೆಲಸ ಇಲ್ಲ. ಅವ ನಾಷ್ಟ ಮಾಡಿರ್ತೀವಿ ಎಲ್ಲ ತೊಳೆದಿಡೋದು, ಮತ್ತು ಆಮೇಲೆ ಅಡುಗೆ ಗಿಡಿಗೆ ಮಾಡಿಟ್ಟು ಫಸ್ಟ್ ಆಗಿ ಮತ್ತೆ ಕಸ ಕಸ ಹೊಡೆದು ರಂಗೋಲಿ ಗಿಂಗೋಲಿ ಹಾಕಿ ಅವ್ನು ಹೋಗ್ಬಿಡುದು. 6 ಗಂಟೆಗೆ ಅವ್ನ ಕೆಲಸ ಫಿನಿಶ್.
ಆಮೇಲೆ ನಂದು
ಆಹಾ, 6 ಗಂಟೆಯಿಂದ 9 ಗಂಟೆ ತನ ಎರಡನೇ ಪಿಂಡ್ರಿ ಮಗಂದು. ನೀ ಏನು ಮಾಡಂಗಿಲ್ಲ. ಮಧ್ಯಾಹ್ನದಾಗ ಅಡುಗೆ ಮಾಡಿದ್ದು ಮತ್ತು ನಾಷ್ಟ ಮಾಡಿರ್ತಲ್ಲ, ಅವು ಪಾತ್ರೆ ಗೀತ್ರೆ ಎಲ್ಲ ಸ್ವಚ್ಛ ತೊಳೆದಿಟ್ಟು ಮತ್ತು ಆಮೇಲೆ ರಂಗೋಲಿ ಗಿಂಗೋಲಿ ಉಳಿದ್ರೆ ನೀ ಹಾಕೋದು. ಆಮೇಲೆ ಏನು ಮಾಡೋದು ಅಂದ್ರೆ, ಬೆಡ್ರೂಮ್ ಇರ್ತಲ್ಲ, ಅಚ್ಚುಕಟ್ಟಾಗಿ ರೆಡಿ ಮಾಡ್ಬೇಕು ಅದನ್ನು. ಅದು ಹೂಗಿ ಹಾಕಿ ಬೆಡ್ಸಿ ಗಿಡಿಸಿ ಹಾಕಿ ಅದ್ರ ಮೇಲೆ ಹೂವಿನ ಹುಂಕ್ಲು ಹಾಕಿ ಮತ್ತು ಆಮೇಲೆ ಹಣ್ಣು ಹಂಪಲುಗಳನ್ನೆಲ್ಲ ಸೈಡ್ಗಿಟ್ಟು ಒಂದು ಗ್ಲಾಸ್ ಉದ್ದ ಗ್ಲಾಸ್ನ್ಯಾಗ ಹಾಲು ತಂದು ಇಟ್ಟು ಬಿಡ್ಬೇಕು. 9 ಗಂಟೆ ನಿನ್ನ ಕೆಲಸ ಮುಗೀತು.
ಇನ್ನೊಂದು ಕೆಲಸ ಉಳಿತ್ ನೋಡು.
ಯಾವ್ದಪ್ಪಾಜಿ
ಗಾದಿ ಬಡ್ಡೆ ಬಾರಿ ಮುಳ್ಳು ಹಿಡುದು
ಅಲ್ಲಿಟ್ರ ಚುಚ್ಚುತ್ತಾ?
ಚುಚ್ಚಬೇಕು, ಚುಚ್ಚಕ ಇಡ್ತಾನ ಮಗನ ಅವನು.
ಸಾರಿ ಸರ್, ನನಗೆ ಸೂತ್ರ ಇರ್ಬೇಕ ನಾನು. ಆಮೇಲೆ 9 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ತನ ನಿನಗೆ ಅಲ್ಲಿ ಹೇಳಿದ್ದಿಲ್ಲ ನಾನು. ಹ್ಞೂ, ಅಲ್ಲಿಂದ ನಂದು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಹೊರ ಬರ್ಬೇಕಾದ್ರೆ ಲೇಟ್ ಆಕತಿ, ಜಳಕಾಯಕ ಮಾಡಿ ನಾ ಹೊರ ಬಿಡ್ತೀನಿ.
ಆಟೋ ನಿನಗೆ ಯಾಕೆ ಆಟೋಕೊಂದು ಟೈಮಪ್ಪ?
ಈ ದೊಡ್ಡ ಪಿಂಡ್ರಿ ಮಗಪ್ಪ ನಾನು. ಬೇಕಾದ್ರೆ ನೀ ಯಾಕೆ ಈಗ ರೆಡಿ ಆಗತ್ತಲ್ಲಪ್ಪ ಈಗ?
ಹಾಂ, ಆಕಿ ಯಾವಾಗಲೂ ರೆಡಿನ ಇರ್ತಾಳೆ ಆಕಿ. ಈಗ ಹಂಗೆ ಮಾಡೋದು ಬ್ಯಾಡ್ಲಿ, ಇಬ್ರು ಕೂಡ ತಾಳಿ ಕಟ್ಟು, ನೀ ಹಿಂದೆ ಕಟ್ಟು, ನಾ ಮುಂದೆ ಕಟ್ತೀನಿ.
ಹಾಂ, ಲೇ ತಾಳಿ ಜಗಳಾಡಂಗಿಲ್ಲ.
ಯಾವ್ಯಾಕೆ ಜಗಳ ಆಡ್ತಾವ? ನೀ ಮುಂದೆ ಬಂದಾಗ ಹಿಂಗೆ ಒಗಿತಾಳ, ನಿನ್ ತಾಳಿ ಮುಂದೆ ಬೀಳುತ್ತಾ, ನೀ ಸಂಸಾರ ಮಾಡು.
ಹಾಂ ಹಾಂ,
ಹಿಂಗೆ ಮಾಡಿದಳ ಅಂದ್ರೆ ನಾ ಬಂದಾಗ ನಾನು ಜೋಡಿ ಸಂಸಾರ ಮಾಡ್ಲಿ.
ಎಲ್ಲ ಕೂಡ ಹಿಂಗ ಹಿಂಗ್ ಮಾಡಕತ್ನಿ.
ಇಬ್ರು ಕೂಡ ಒಮ್ಮೆ ಬಂದಿರ್ ತಿಳ್ಕೊಂಬಿಡು.
ಅದು ನಮ್ಮ ಮೇಲೆ ಡಿಪೆಂಡ್ ಅದು. ಅಯ್ಯೋ, ನಾವು ಹಿಂಗೂ ಬರ್ಬೋದು. ಹಾಂ, ಅನ್ನಂಗೆ ದೋಸ್ತ್, ಹ್ಞೂ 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 ಇಂಥ ಚಾನ್ಸ್ ಯಾರಿಗುಂಟು ಯಾರಿಗಿಲ್ಲ.
ಸ್ಟಾರ್ಟಿಂಗ್ ಬೇಕಾದ್ರೆ. ಹ್ಞೂ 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 ಹಾಂ,
ಫ್ರೀ ಆಫರ್ ಕೊಟ್ಟಿದ್ವಿ. 4 ಮಂದಿ ಸಿಗ್ತಾರೆ ನೋಡು.
4 ಮಂದಿ. 1 2 ಮೂರನೇ ಪಿಂಡ್ರಿ ಮಗ, ನಾಲ್ಕನೇ ಪಿಂಡ್ರಿ. ಇನ್ನ ಏಸ್ ಮಂದಿ ಬೇಕು ನಿನಗೆ ಹೇಳು. ಅಲ್ಲೇ ಬಗ ಮಾತು
ನಿಮ್ಮವ್ರು ನನ್ನ ಮದುವೆ ಅಕ್ಕಿನಂತ ಈ ನಮೂನೆ ಗುದ್ದಾಡಕತ್ತೀರ ನೀವು?
ಭಾಳ ಕೆಟ್ಟ ಗುದ್ದಾಡ್ತೀವಿ ನಾವು, ರಕ್ತದ ಖಾಲಿ ಹರಿಸಿಬಿಡುವ ಮಗ ನಾನು. ಆದ್ರೆ ಪಾಪ ಇರ್ಲಿ ಅಂದ್ಬಿಟ್ಟಿನಿ ನಾನು.
ಅಬ್ಬ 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 ಅಬ್ಬ. ಹಾ,
ದೋಸ್ತ, ಈಕೆ ಎದಕ್ಕೂ ಮಣಿವಾಳು.
ಹೇಳಿ. ಈಗ ಏನು ಹೇಳ್ತಿ?
ನಾನು ಗಂಡಸದಿನಿ, ಸ್ವಲ್ಪ ದೂರ ನಿಂತು ಮಾತಾಡು. ನೀ ಏನ್ಲಿ ರಾವನ್ಯಾಗ ಗಂಡು ಹೆಣ್ಣು ಗುರ್ತಾವಲ್ಲ ನಿನಗೆ?
ಏನು ಮಾಡಲಿ?
ಸಿಂಗಲ್ ಗೇರ್ನ ಹೊಂಟ ಬಿಡ್ತೀಪ್ಪ ಹಂಗ.
ತಡದ ಮಳೆ ಜಡ್ದಂಗೆ ಆಗತ್ತೆ ನೋಡಿ.
ಅಪ್ಪಾಜಿ, ಒಂದು ಕೆಲಸ ಮಾಡೋನು.
ಹೇಳು ಹೇಳು, ಯಾರು ಮಾಡು ನಾವು?
ಮತ್ತೆ ಈ ಮೈಕ್ ನನಗೆ ಬಂತ?
ಹೌದು ಹೇಳಪ್ಪಚ್ಚಿ.
ಹಾಂ ಅಪ್ಪಾಜಿ, ನಾನು ಆಕಿನ ಪ್ರಪೋಸ್ ಮಾಡ್ತೀನಿ, ನೀ ನನಗಾಗಿ ಒಂದು ದಿವ್ಯವಾದ ಭವ್ಯ ಗೀತೆ ಹಾಡು.
ಹಾಂ, ಆಗ್ಬೋದು ಆಗ್ಬೋದು. ಏನು ಮಾಡಲಿ ನಾ ಈಗ?
ನಾ ಪ್ರಪೋಸ್ ಮಾಡ್ತೀನಿ, ಒಂದು ಹಾಡು ಹಾಡು.
ಬಲ್ಪ ಭಾಳ ಹಡಸ್ಬೇಡ, ಒಟ್ಟ ಭಾಳ ಹಡಸ್ಬೇಡ, ದನಿ ಇಲ್ಲ ನಾನು.
ಯಾಕೋ? ಹಾಂ, ಅದೆಷ್ಟ ತ್ರಾಸ ಅರ್ಜೆಂತಿಲ್ಲ, ಇನ್ನೂ ಹಾಡ್ಬೇಕು ಇವತ್ತು.
ಭಾಳ ಹಡಸ್ಬೇಡಲಿ, ದನಿ ಇಲ್ಲ ನಂದು.
ಅವಿ ಸುಮ್ಮಿರ, ಭಾಳ ಚಂದ ಹಾಡ್ತಾನವ. ಅವನ ಕಣ್ಣು ಹಾಡಿಸಿ ಎಷ್ಟೋ ನಾ ರೊಕ್ಕ ತೊಗೊಂಡಿನಿ.
ನೀ ಭಾಳ ಗುದ್ದಾಡಕ್ ಹೋಗ್ಬೇಡ, ಹಡಸ್ಬೇಡ, ದನಿ ಇಲ್ಲ ನಂದು.
ನೀನು ಅವ್ವ ಅವ್ವ ಅನ್ನಕೋಬೇಡ. ಅವನ ಕಡೆ ಎಷ್ಟೋ ಸಲ ಹಾಡಿಸಿ ನಾ ರೊಕ್ಕ ತೊಗೊಂಡಿನಿ, ಸುಮ್ಮಿರು. ಅಪ್ಪಾಜಿ ಹಾಡು ದಯವಿಟ್ಟು.
ಏ ಅವಾಗೇನೋ ಆಗಿ ಹೋಗೈತಿ, ಈಗ ಹಡಸ್ಬೇಡ, ದನಿ ಇಲ್ಲ ನಂದು.
ಲೇ ದೋಸ್ತಿಗಾಗಿ ಇಷ್ಟು ಹಾಡಂಗಿಲ್ಲ ನೀನು.
ಭಾಳ ಗುದ್ದಾಡಪ್ಪ ನಿನ್ನ ಸಂಬಂಧ ನೋಡು. ಒಂದ ಸಲ ಮತ್ತ ಒಂದ ಸಲ.
ಒಂದ ಹಾಡಿಬಿಡು, ನಾ ಅಲ್ಲಿಂದ ಬರ್ತೀನಿ.
ಹಾಂ, ಮತ್ತೆ ಎರಡನೇ ಸಲ ಮತ್ತೆ ಆಗಂದ್ರೆ ನನಗೆ ಒಟ್ಟ ಆಗೋದಿಲ್ಲ. ಯಾಕಂದ್ರ
ನೀ ಒಂದೇ ಸಲ ಫಿಕ್ಸ್ ಆಗ್ಬಿಟ್ರೆ ಮತ್ತೆ ಯಾಕೆ ಎರಡನೇ ಸಲ ಹಾಕಿ? ಅಪ್ಪಾಜಿ ಒಳಗಿಂದ ಬರ್ಲೆ
ಏ ಒಳಗಿಂದ ಯಾಕ ಹಿರಿದ ತಗುತ್ತಂತ ವಿಚಾರ ಬಿಡ್ನಿ.
ನೀನು?
ಒಟ್ಟು ಹುಡುಗಿ ನಾನು ಹಾಡು ಹಾಡಿಗೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ಬಿಗಿದಪ್ಪಿ ನೀನು ವಿಗ್ಗ ಕಿತ್ತು ಹೋಗಂಗೆ ಲವ್ ಮಾಡ್ಬೇಕಾತಿಲ್ಲ.
ಸುಮ್ನೆ ಈಗ ತೆಗೆದಿಟ್ಬಿಡ್ಲೇನು?
ಬೇಡ, ಇರ್ಲಿ ಹೇಳಿ ಮತ್ತೆ ಅನ್ಸ್ಕೋತಾಳ.
ಹಾಂ ಹ್ಞೂ, ಸೂರ್ಯನ ಕೇಳ ಅಲ್ಲಿಂದ ಬರ್ಲ್ಯಾ?
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಹೇಳಲಾಗದ ಜಾಗದಲ್ಲಿ ಮುತ್ತಿಟ್ಟುಕೊಂಡೆಯೋ ಕಂದ, ಮರೆಯಲು ಮಾಡು ಮಾಡ್ಲೇ ಮಾಡು.
ಏನು ಮಾಡಕ್ಕೆ ಉಳಿಸಿ ಏನು ಇಲ್ಲಿ ಹಾಕ್ಬಿಡು ಸ್ಟೇಟಸ್ ನನ್ನ ಹೆಸರಲ್ಲಿ ಹೊಯ್ಕೋತ ಹೋಗಲ್ತಕ್ಕ. ಲೇ ಸ್ಟೇಟಸ್ ರಿಕಾರ್ಡ್ ಕೇಳಿಲ್ಲ ನಾನು, ಆಕಿ ಹೊಲದು ಬರ್ಬೇಕು.
ಮತ್ತೆ ನೀ ಒಂದ್ಸಲ ಹೇಳಿದ್ದಿ ಆಗೈತಿ, ಈಗ ಇನ್ನು ಹಡ್ಸ್ಬೇಡ, ದನಿ ಇಲ್ಲ ನಂದು.
ಲೇ ನೀನು ಸತ್ಯದೆಲ್ಲ ಹಾಡ್ಕೊಂಡ್ ಕುಂತ್ರ ನನಗೆ ಲವ್ ಹೆಂಗೆ ಮಾಡಕ್ಕೆ ಇಂಟ್ರೆಸ್ಟ್ ಬರ್ಬೇಕು ಬೇಡ.
ಏ ನಾ ಮೊದ್ಲ ಯಾವ ತುಪ್ಪ ಭಾಳ ತಿಂದ್ಬಿಟ್ಟ ನಾ ಸುಳ್ಳ, ನೀ ನನ್ನ ತಲೆ ತಿನ್ನಕ್ಕೆ ಹೋಗ್ಬೇಡ.
ದೋಸ್ತ್ ಇದೊಂದ್ಸಲ
ಹಾಂ, ಇನ್ನೊಂದ್ಸಲ ಲಾಸ್ಟ್ ಆಯ್ತು.
ಚಂದ ಹಾಡು, ಸತ್ಯದ ಹಾಡ್ಬೇಡ ಪ್ಲೀಸ್ ಪ್ಲೀಸ್.
ಹ್ಞೂ ಕಾಚಿ ಬಿಡು ಅದು. ಆಯ್ತು ಆಯ್ತು, ಮಾಡು ಮಾಡು ಮಾಡು, ಅವಸರ ಮಾಡಿ ಮಾಡಾಕಿ. ಈಗ ಅರ್ಜೆಂಟ್ ಇರ್ತೈತಿ, ಇಲ್ಲಿ ಮುಗಿಸ್ ಮತ್ತೆ ಬೇರೆ ಕಡೆ ಹೋಗ್ಬೇಕಾಕಿ.
ನಿನ್ನ ಕೈಯಾರ ಮುಗಿಲ, ನಾ ಅಲ್ಲಿಂದ ಮೂಡ್ನ್ಯಾಗ ಬರ್ಬೇಕಲ್ಲ.
ಹ್ಞೂ ಮೂಡ್ ಬರ್ಸ್ಕೊಂಬ ಮಾಡು.
ಸರ್ 23 48.
ಹಾಂ, 23 48 56. ಎತ್ಲೆ ಎತ್ಲೆ ಎತ್ಲೆ
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಚಡ್ಡಗ ಇದ್ದಪ್ಪ.
ರುದ್ರ,
ಹೇಳ್ರಿಯಪ್ಪ,
ನಾ ತೋಡಿ ತಿರುಮಲ ಬರಬರಿದಿ ತಾನೇ
ನೀವು ಯಾವಾಗ ತಗೊಂಡದ್ದು ಸರಿ ಐತ್ರಿಯಪ್ಪ. ಹುಚ್ಚ ಕರೆಕ್ಟ್
ಎಟ್ರ ಮಾಡ್ತಿಲ್ಲ ಅದನ್ನ.
ಅದು ಐತೆ ಐತೆಪ್ಪ ಅದು.
ದೋಸ್ತ ನಿನಗ ಹಾಡಕ್ ಬಂದ್ರ ಹಾಡು, ಸುಮ್ಮನೆ ಏನ್ಲೇ ಸತ್ಯದ ರಿಕಾರ್ಡ್ ಹಾಡ್ಕೊಂತಿದ್ದೆ ನಮ್ಮ ಲವ್ ಮಾಡಕ್ ಇಂಟ್ರೆಸ್ಟ್ ನನಗೆ ಹೆಂಗೈತಂದ್ರ
ಹೇಳ್ರಿಯಪ್ಪ, ನಿನ್ನ ವಿಚಾರ ಏನಾಯ್ತು ದೋಸ್ತ? ಅಲ್ಲೋ ನನ್ನ ಗಂಟ್ಲ ಸುದ್ದಿ ಒಳಗಿಲ್ಲ ಅಷ್ಟಾದ್ರೂ ನೀ ಹೇಳಿ ಅಂತೇಳಿ ಮತ್ತೆ ಹಾಡಾಕತ್ತನ, ಮತ್ತೆ ನಿನಗೆ ಹಿಡಿಸ್ವಲ್ದಲ್ಲ.
ನೀ ಚಿಂಗ್ ಹಾಡು ಬೇಸ್ನಾಗ ಹಾಕಾಡಕತ್ತಿ,
ಹಾಡ್ತೀನಿ ತೋರಂಗ. ಈಗ ಏನ್ ಮಾಡ್ಬೇಕು?
ನಂದು ಆಕಿನ ಕುಡಿಸಪ್ಪ, ಕೈ ಮುಗಿತಿ.
ಹಾಡು ಹಾಡಿಸ್ಬಿಡು, ದನಿ ಇಲ್ಲ. ಏನ್ ತಿಳಿತೈತಿ ಮರ ನೀ? ಇಲ್ಲ ಲಾಸ್ಟ್ ನೋಡಿ ಬಾ, ದೂರಿದ್ದ ಬಂದ್ ಮಾಡಕಿ ಮಾಡಕಿ ಮಾಡಕಿ.
ನೀ ಹಾಡ್ರಿ ಎತ್ತು.
ಹ್ಞೂ ಎತ್ತ ನೋಡಿ ಹೋಗು. ಏನ್
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ಹೋಗಲೆಂದು ಹರಸುತ್ತಿದೆ. ಬೋಳಿ ಮಗನ
ಬಂಧನ ಹೆಂಗಿತ್ತಪ್ಪ ಜಸ್?
ನಾವು ಕರೆದಿದ್ದಕ್ಕೆ ನಮ್ಮ ಮನೆಗೆ ಬಂದು ಸನ್ಮಾನ ಸ್ವೀಕರಿಸಿದಕ್ಕೆ ತುಂಬಾ ಧನ್ಯವಾದಗಳು. ಅಲ್ಲಿ ನಾನು ಒಲ್ಲೆಪ್ಪ ಯಪ್ಪ, ಏನ್ ನಡತ್ಲಿ ಇಲ್ಲಿ?
ಅದಕ್ಕ ಬಂದ್ ಮಾಡ್ಯಾರ್ಲಿ ಅವರಲ್ಲಿ ಅದನ್ನ.
ಮುದ್ರೆ ಬಾಯ್ನ ನೀ ಏನ್ ಇಲ್ಲ
ಅರ್ಧ ಡೈಲಾಗ್ನ ಇತ್ತಾಗ ಹಾಕೊಂಡಿ ಮತ್ತೆ ಅಲ್ಲೇನು ಉಳಿಸಿ.
ಮುದ್ಬಾಯ್ ಅಕ್ಕಿ ನನ್ನ ಕಡೆ ಹೊಲಸಂತ ನೀ ಎಲ್ಲಿ ಹಾಡಕತ್ತಿದ್ದಕ್ಕ ಬಿಡ.
ನೀ ಏನಂದಿ?
ಏನು ಹಾಡಂದೆ ಹಾಡ್ದಿ,
ಹಾಡಂದಿ. ನಾ ಏನ್ ಮಾಡೀನಿ? ಅದಕ್ಕೆ ಸರಿ ಹೋತಿಲ್ಲ. ಒಂದು ಕೊಟ್ಟನಂದ್ರ ತಲೆಯಾಗ ಕೂದಲು ಸಿಗುತ್ತ ಮಗನ ನಿನಗೆ.
ಪುಣ್ಯ ಬರ್ತ ನೋಡು.
ಯಾಕೆ ಪುಣ್ಯ ಬರ್ತತ್ ನಿಮ್ಮ ಅವ್ನು. ಹೋಗಲ್ಲಿ ಬೆಳಗಾವ್ಗೆ ಹೋಗು, ಮ್ಯಾಟ್ನಿ ಮಾಡಿಸ್ತಾರೆ, ಯಂತ್ರದಾಗ ಹಾಕಿ ತಲೆ ಇಟ್ಟು ಹೊಲುತ್ತಾರ.
ಆದ್ರೆ ಅದಕ್ಕೆ ಹೋಗಿದ್ನಪ್ಪಾಜಿ, ಕಣ್ಣು ಹೊಕ್ಕವಂತ ಅದಕ್ಕೆ
ಹ್ಞೂ ಕಣ್ಣು ಆದ್ರೆ ಅವರೇ ಎದಕ್ ಬೇಕು ಇಲ್ಲೇ ನಿನಗೆ?
ಸೃಷ್ಟಿ ಸೌಂದರ್ಯ ನೋಡ್ಬೇಕಲ್ಲ.
ನಿನ್ನ ದೇಹದಾಗ ಇರುವ ಒಂದೊಂದು ಸಾಮಾನು ಉಪಯೋಗನ ಇಲ್ಲ.
ಆಕಿ ಆಕಿ ಇಲ್ಲಿ ಬಂದ್ಲೀಗ, ಸಮೀಪರ ಬಂದ್ಲೀಗ.
ಬಂದಳ. ಹ್ಞೂ ಹಾಂ, ಏನು ಮಾಡ್ತ ಇಂತಲ್ಲ?
ಆಕಿ ನೋಡಾಬೇಕ್ರಿ ಈಗ. ನನಗಿಂತ ಬಡಿತಾಳ ನೋಡ ಆಕಿ. ನೋಡಿ ನೀವು ಅವಿ, ನಾ ಏನೂ ನಾ ಹೇಳಿಲ್ಲ, ನಾ ಏನು ಹೇಳ್ದೆ ಬೇಡ, ಪಟ್ ಪಟ್ ಬಡ್ದು ಹೋಗ್ಬಿಡ್ತಾಳ ಆಕಿ.
ಹ್ಞೂ ಹೌದಾ?
ಬಾ, ಅದಕ್ಕೋಸ್ಕರನ ಕಾಯಕತ್ತಿದ್ದೆ ನಾನು. ಲವ್ ಮಾಡಿ ಪ್ರಪೋಸ್ ಮಾಡಿ ಬಾ ಮಾಮ, ಬಾ ಮಾಮ.
ಅವಿ ಅವಿ ತಡಿ, ನನ್ನ ಇನ್ನೂ ನಾಲ್ಕು ಮಾತದಾವು.
ಇನ್ನು ನಾಲ್ಕು ಮಾತದ.
ಈ ಹೆಣ್ಮಳು ಬಾರಿಯಪ್ಪ, ಅರ್ಧ ಸೀಲನ್ ಹಾಳು ಮಾಡಿದ್ ನೋಡ್ ನಂದಕ್ಕಿ.
ಏ ಬಾಲ್ಯ ಯುವಕನ ಮೇಲೆ ಓ ಇರೋದೊಂದು ಪೈಕ್ಲ ಉಳಿದಿತ್ತು, ಅದನ್ನು ಹಾಳು ಮಾಡಿಬಿಟ್ಲ ಆಕಿ. ಆಕೆ ಹಂಗಲ್ಲಿ ಎಲ್ಲಾರ್ದು ಚೀಲ ಹಾಳು ಮಾಡಕ್ಕ ಅದಾಳ ಆಕಿ.
ಆದ್ರ ನಂದು ಜರ್ಕಿನ್ ಐತಿ ಬಾಬಾ.
ಹೌದಾ ಬಾಬಾ?
ಅಡ್ ಸಲೀಸ್ ಕೊಡ್ಲ ಅಂದಾಗ ಈಗ ನೋಡ ಆಕಿ, ಈಗ ನನ್ನ ಹೆಂಗೆ ಬಡಿತಾಳಂದ್ರೆ ಆಕಿ ಭಾಳ ಚಂದ ಬಡಿತಾಳ ಆಕಿ.
ಹಾ ಈಗ ಹಾಂ ಹೆಂಗ?
ಆಕಿ ಒಂದು ಸಿಟ್ಟು ಕೇಳಿಸ್ತೇನೆ, ಇಂತಲ್ಲಿ ಬಡ್ದು ಹಿಂಗೆ ತಳಗ ಹಾಕ್ತಾಳ ಬೇಕಾರೆ.
ಹಾಂ
ಏ ಅವಿ, ಈ ಸಲ ನೀ ನನ್ನ ಮದುವೆ ಆದಿ ಚಲೋ ಆತು, ಎಲ್ಲಾದ್ರೂ ಹೊತ್ಕೊಂಡು ಹೋಗು ಮಗನ ನಾನು.
ಏನು ನಿನ್ನವ ನನ್ನ ಮದುವೆಗೆ ಏನ್ ಹಚ್ಚಿದ ಮದುವೆ?
ಬೇಸ್ ಮಾಡಿದೆ ಅವಿ, ಬೇಸ್ ಮಾಡಿದೆ.
ಮದುವೆ ಅಕ್ಕನಂತ ಮದುವೆ ತಲೆ ಹಾಕುದ ತಲೆ.
ಈಗ ಬರತ್ ನೋಡು, ಕಾಲ ಮರಿ ಹರುವಂಗ್ ಬಡದಾಗ ಬಗೆ ಹರುವ ಹಂಗ್ ಬಡ್ದಳು, ಹೆಂಗ್ ಬಡ್ದಳು.
ಏನು
ಲೇ, ಒಟ್ಟ ಹೆಣ್ಮಕ್ಳು ಯಾರೂ ಮುಟ್ಟಿದಿಲ್ಲ ನನ್ನ, ಆಕಿ ಮ್ಯಾಲೆ ಕುಂತು ಬಡದ್ಲನ್ನ. ಇದಕ್ಕೆ ನ್ಯಾಕ್ ಅಂತಾರ ಮಗನ, ಇದಕ್ಕ ಬಾಡಿ ಮಸಾಜ್ ಅಂತಾರ.
ಇದು ಮಸಾಜ.
ನನಗೇನು ಹಳೆ ಅಲ್ಲಿ ಇವೆಲ್ಲ.
ನಿಮ್ಮವನ್ ಕಾಲ್ ಮರ್ಲೆ ಹೊಡೆದ್ರು ಕಲ್ಸಾಕ್ರ ತಿಂದಂಗತ್ತಿ ನೋಡಿ ನೀನು.
ಹೆಣ್ಮಕ್ಳ ಕಡೆ ಬಡಿಸ್ಕೋಬೇಕು ಮಗನ, ಅಂದಾಗ ಬಾಡಿ ಇಂಪ್ರೂವ್ ಆಕತಿ.
ಹೌದಾ? ನಿಂದೆಲ್ಲ ಇಂಪ್ರೂವ್ ಆಗೈತಿಲ್ಲ ಈಗ.
ಇನ್ ಮ್ಯಾಲೆ ಈ ನೋಡ ಮತ್ತದ ಅಂತೀನಿ ಈಗ, ಮತ್ತ ಅಲ್ಲೇ ಕೆಳಗೆ ಮ್ಯಾಲ್ ಕುಂಡಿರ್ತಾಳ ಈಗ ಬಂದು.
ಹಾಂ ಹಾಂ ಹಾಂ
ಅವಿ ನೀ ಬಡ್ದೆ ಅಂತ ನೀನು ಬಿಡುದಿಲ್ಲ ನಾನು.
ಏನು? ಹಾ,
ಏ ನಿಮ್ಮ ಮನೆಯವ್ರು ಯಾರ ಇರ್ಲಿ, ನಿಮ್ಮ ಅಪ್ಪ ಇರ್ಲಿ, ನಿಮ್ಮ ಅವ್ವ ಇರ್ಲಿ, ಯಾರ ಇರ್ಲಿ, ಅವ್ರನ್ನೆಲ್ಲ ತಪ್ಪಿಸಿ ನಿನ್ನ ಮದುವೆ ಆದೆ. ಇಲ್ಲ ಅಂದ್ರೆ ಈ ಅಂಜದ ಎದೆಯಲ್ಲಿ ಬಾ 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 ನಾರಡಿ.
ನಿಮ್ಮ ಅವನಿಂದ ತಿಂಡಿಯಾರ ಬಾಳ ತಡಿ,
ಅವಿ
ಎಟ್ಟರ್ಬೇಕು ತಿಂಡಿ.
ನನ್ನೊಂದಿಟ್ಟು ಬಡಿಯ, ನನ್ನೊಂದಿಟ್ಟು ಬಡಿಯ.
ಒಲೆ ಮಗನ ತ್ರಾಸ್ ತಗೊಂಡವ ನಾನು, ನನಗೆ ಹಿಂಗ ಮಾಡ್ಲಕ್ಕಿ.
ನಿಮ್ಮ
ಈಗೇನ್ ಮಾಡಿದಳು?
ಕುಡಸ ಕುಡಸ ಹಾಲು ಕುಡಸ.
ಈಗೇನ್ ಮಾಡಿದಳು?
ಇದಕ್ಕ ಹೆಡ್ ಮಸಾಜ್ ಅಂತಾರ ಮಗನ.
ನಿನ್ನಂಗ ಕಬರ್ಗೆಟ್ಟ ಮಗ ಹೆಂಗ ಬಡದ್ರ ಅದಕ್ಕೊಂದು ಮಸಾಜ್ ಅಂತಾರ.
ಅವೇ ನೀ ನನ್ನ ಬಡ್ದು ದಕ್ಕಿಸ್ಕೊಂಡಿ.
ಹಾ,
ನನಗೂ ಹೆಣ್ಮಕ್ಳಂದ್ರೆ ಇಷ್ಟ. ಅತ್ತ ನೀ ಸೀರಿಯಸ್ ಆಗಿ ಬಿಡ್ದೆ ಅಥವಾ ಕಾಮಿಡಿಯಾಗಿ ಬಿಡ್ದೆ?
ನಿಮ್ಮವ್ರ ಮದುವೆ ಅಕ್ಕಿ, ನೀ ಮದುವೆ ಬಾ ಅಂತೇಳಿ ನೀನು ಏನಂತಾರ ಮದುವೆ ಆಗ್ಲಿ ನಿನ್ಗೆ ಎಷ್ಟು ಇರ್ಬೇಕಂತೀನಿ ನಾನು.
ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ಆಕಿ. ನೀನು ಸೀರಿಯಸ್ ಆಗಿ ಬಿಡ್ದೆ?
ಚಡ್ಡಿಲ್ಲ ಏನಿಲ್ಲ, ಯಾವ ಜಾಸ್ತಿ ಮಾಡ್ತೇವ ನಾವು.
ಬೇ,
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚ ಸುಳಿ ಮಕ್ಕಳ್ರೆ.
ಆ ಬೇಗ ನಿನಗೆ ಹತ್ತದಲ್ ತಗೋ.
ಅವ್ರ ಮಂದೆಲ್ಲ ಬಂದಾರ ಅಲ್ಲಿ. ನಾ
ನಿನಗೆ ಪುಚ್ಚನ ಇಲ್ಲಿ, ನೀ ಯಾಕೆ ಅನ್ಸ್ತಿ?
ಪುಚ್ಚದ ಬಂದಿಲ್ಲ, ಮಂದಿದ ಬಂದ ನನಗೆ.
ಹಾ, ಮಂದಿದ
ಆಕಿಗೆ ಮಂದಿ ಭಾಳ ಅದಾರಂತಪ್ಪ.
ಹೌದಾಪ?
ಒಬ್ಬೊಬ್ಬರು ಬಂದು ಬಡ್ರ ಎಲ್ಲಿ ಹೋಗ್ತೇವೆ ನಾನು. ಅದಕ್ಕೆ ಅವಿ, ನೀ ಇಷ್ಟೊತ್ತು ನಾನು ಬಡ್ದಿಲ್ಲ.
ಏನು? ಹಾ,
ಸೀರಿಯಸ್ ಆಗಿ ಬಡ್ದೆ ಅಥವಾ ಕಾಮಿಡಿ ಬಡ್ದೆ?
ಕಾಮಿಡಿ.
<laughs> ಅದಕ್ಕೆ ಅಂತೀನಿ ಸೀರಿಯಸ್ ಆಗಿ ಬರೋದಿಲ್ಲ.
ಅದ ಸೀರಿಯಸ್ ಆಗಿ ಬಡ್ದ ನಂದಿದಳು ಮಗ, ಕಾಮಿಡಿಗೆ ಬಡ್ದೆ ಅಂತ.
ಆಕಿ ಕ್ಲೋಸರ್ ಪರ್ಟೇಸ್ ಮಾಡ್ತಿದ್ಲ ಅಲ್ಲಿ ಈ ಅಂತ
ಇಲ್ಲ, ಅದು ಪಿಕ್ಚರ್ನಾಗ ಬರ್ತಾಳ ನಟ್ ನಡ್ಬಾರ್ಕ. ನಾನು ಸುಶೀಲ, ಮೊದಲು ಜೀವನ ಸರಿಯಾಗೇ ಇತ್ತು. ಕೊಳವಿ ತಂಬ ಕಸ ಕಸ ತಿಕ್ ಸೊಂಡೆಗೆ ಇಟ್ಕೊಂಡು ಸೊಂಡೆ ಹರಿದು ಹೋತು. ಈಗ ಯಾವುದು ಮೊದಲಿನ ಥರ ನಡೆಯಂಗೇ ಇಲ್ಲ. ಇಲ್ಲಿ ಮಾಡಿದ್ರೆ ಈಗ ಸೋರ್ತತಿ. ಅದರ ಅಡ್ವರ್ಟೈಸ್ ಇಕ್ಕೆ ಮಾಡ್ಯಾಳ.
ಅಂದಂಗವಿ. ಅವ ಈಕಿ ಎಲ್ಲಿ ಒಂದು ಕಡೆ ನಿಂದ್ರ ಬಾಳಲಿಕ್ಕಿ ಆ ಕಡೆ ಹೋದ್ರೆ ಈ ಕಡೆ ಬಂದ ಆಕಿ ಹಾಡು ಹಾಡಿದ ಸಾಕವ. ತಲೆ ನುಸಾಕತ್ತಿದ್ ಭಾಳ ಕೆಟ್ಟ ಕಡಿಮೆ ಆತ್ ನಡಿ ಹೊಡ್ತಕ್.
ಸೋಸ್.
ಅಪ್ಪಾಜಿ, ನಂದಂಕ್ರು ಮುಗಿದಪ್ಪ.
ಹೇಳಪ್ಪಾಜಿ. ಹಾ,
ಇನ್ನು ಆಕಿದ ಲಾಸ್ಟ್ ಮಾತಿರ್ಬೇಕು ಅನ್ಸುತ್ತೆ ನನಗೆ.
ಹಾಕಿದ ಒಂದೈತಿ.
ಇಬ್ರು ನಾನು ಲವ್ ಮಾಡ್ಬೇಕು ಹೌದಿಲ್ಲ?
ಮಾಡ್ಲೇಬೇಕು.
ಒಟ್ಟ ಇಬ್ರು ನಾ ಮದುವೆ ಆಗಲೇಬೇಕಿಲ್ಲ?
ಹೌದು, ಯಾಕಂದ್ರ ನಾವಿಬ್ರು ಏನು ಬೇರೆ ಬೇರೆ ಅಲ್ಲ. ಇವಂದಿಲ್ದಾಗ ನಾ ಕೊಡ್ತೀನಿ, ನಂದಿಲ್ದಾಗ ಇವ ಕೊಡ್ತಾನ.
ಖರ್ಚಿಗೆ ರೊಕ್ಕಲೇ.
ಹಾ, ಮನೆ ನಡ್ಸ್ಕೊಂಡು ಹೋಗ್ತೀವ ಅಪ್ಪಾಜಿ.
ಹಾ, ಮನೆ ನಡೆಸ್ಕೊಂಡು ಹೋಕ್ಕಿವಿ. ನೀನ್ ಇವನ್ ಮದ್ವೆ ಆಕ್ಯೋ, ನನ್ನ ಮದ್ವೆ ಆಕ್ಯೋ, ಇಲ್ಲ ನಮ್ಮ ಇಬ್ಬರನ್ನೂ ಮದ್ವೆ ಆಕ್ಯೋ, ಒಟ್ನಲ್ಲಿ ಮದ್ವೆ ಆಗ್ಬೇಕು.
ಹೌದಾ?
ಹಾ, ಎಸ್.
ಇಬ್ರು ಕಣ್ಣು ಮುಚ್ಚಿ ನಿಂದ್ರಿ.
ಅಪ್ಪಾಜಿ, ಆದರೂ
ಹಾ,
ಇಬ್ರು ಕಣ್ಣು ಮುಚ್ಚಿ ನಿಂದ್ರಿ.
ಒಂದು 3 ತಿಂಗಳು ನೀನೇ ನಡ್ಸ್ ಮನಿ. ಯಾಕ
ಆಯ್ತಪ್ಪಾಜಿ, ಮೊದ್ಲು 3 ತಿಂಗಳು ನಾನು ನಡೆಸ್ತೀನಿ, ಆಮೇಲೆ ಏನೈತೆ 6 ತಿಂಗಳು ನೀನು ನಡೆಸು.
ಅಂದ್ರೆ ತೊಟ್ಲ ಬಟ್ಲ ನೀನೇ ತೊಗೊಂಬರ್ತೀನಿ, ನಾನೇ ತಂದ್ಬಿಡ್ಲಿ
ನಾ ಎಲ್ಲ ರೆಡಿ ಮಾಡೋದು ಮಾಡಿರ್ತೇನೆ, ತೊಟ್ಲ ಬಟ್ಲ ಈ ಕಟ್ ನೀ ತೊಗೊಂಬಿಡು.
ಮೊದಲೇ ಬೇಡ.
ತಾಯಿ ಕಾರ್ಡ್ನಾಗ ಹೆಸರು ನಾನು ನಿಂದು ನಿಂದ.
ಆಯ್ತು,
ಇಬ್ರು ಮಕ್ಕಳ ಕಾಡ್ಕ ಮಾಡಿಸಿರ
ಹ್ಞೂ
ನೋಡ್. ಹೌಡಲ್ಲ ನಾನು. ಹೌದು ಯಪ್ಪ, ಎಲ್ಲಿ ಕೂತಿದ್ದೀವ ಯಪ್ಪ? ಮಕಾರ ತೋರ್ಸ. ಹೆಸರು ನಿಮ್ದತ್ತ, ಬಸ್ರ ಅವಂದತ್ತ.
ಹ್ಞೂ
ಈಗ ಇಲ್ಲಿ ತನ ಹೋಗ್ತಿದ
ಅಟ್ ಬರ್ಗೆಟ್ಟೆ ನೀನು?
ಏ ಮ್ಯೂಸಿಕ್ನಾಗ ಕೇಳಲಿಲ್ಲ ಬಿಡ್ ನಂಗದು.
ಸೀರಿಯಸ್.
ಮಾಮ ನೋಡು.
ಬರಗೆಟ್ಟ ಕುಂತಾನ್ಲೇ ಅವ.
ಈಗ ಒಂದ್ ಹಾಡು ಹಾಡು ನೋಪಿ, ಅಟ್ರೊಳಗ ಇಬ್ರು ಕಣ್ಣು ಮುಚ್ಚುನು.
ನಾ ಹಾಡ್ಲೆ?
ಆಕಿ ಮ್ಯಾಲ ಯಾರ ಮೇಲೆ ಪ್ರೀತಿ ಐತೋ ಅವ್ರಿಗೆ ಲಾಚತ್ ಮುತ್ತು ಕೊಟ್ಟು ಹೋಗ್ಬಿಡ್ಲಿ ಆಕಿ. ಕನಸ್ನ್ಯಾಗ ನಾಯಿ ಬಂದು ನೆಕ್ಕಿರ್ಬೇಕು ನೋಡ ಅವಾಗ.
ನೀ ಏನಪ್ಪ ಮಾಲಕ್ ಹಾಕಿನ ಎಲ್ಲಾರ ಮಾತು ನೀನ ಮಾತಾಡಕತ್ತೇನ?
ಹಂಗಾಕತ್ತಾನೆ ವರ್ರ.
ಅವ್ರು ಮಾತಾಡ್ಬೇಕು.
ಹ್ಞೂ ಅವ
ನಾ ಹೇಳ್ತನಂತ ಆಗ ಹೇಳಿನಿಲ್ಲ,
ನಾ ಹೇಳ ಮತ್ತ
ಹೇಳ.
ನಮ್ಮನ್ನು ಕರ್ಸಿರ್ತಾರ.
ಹೇಳಾಕೋ.
ನೀ ಮೂಗ್ ಹಿಗ್ಗಿಸ್ಬೇಡ, ಮತ್ ಮೂಗ್ನ್ಯಾಗ ಒಂದ್ ತೆಳಗ್ ಬಿದ್ದಿತ್ತು. ಹೇಳು, ಏನ್ ಹೇಳು.
ಕಣ್ಣು ಮುಚ್ಚ್ರಿ, ಗೊಚ್ಚಂಗಿಬ್ರು ಕಣ್ಣು ಮುಚ್ಚಬೇಕು.
ಮುಚ್ಚೆ
ಅದರೊಳಗೆ ನಾನೇ, ನೀವು ಕಣ್ಣು ಮುಚ್ಚಿ ನಿಂದ್ರಿ.
ಕಣ್ಣು ಮುಚ್ಚಿ ಸೇರ್ ಮಾಡಾಕಿ ನನಗೆ ಕಾಣಬೇಕು.
ಏನ್ ಕೊಡ್ತಿ?
ಪಪ್ಪಿ ಕಿಸ್ ಕೊಡ್ತೀನಿ,
ಕಾಪಿ ಕೊಡ್ತಾಳತ್ತ.
ನಡಿ ಬಾ,
ಏನ್ ಚೀನಾದರ್ಗತೆ ಫ್ರೈ ಮಾಡ್ಕೊಂಡ್ ತಿನ್ನು ನನ್ಲೆ. ಏ ಕಾಪಿ ಕೊಡ್ತಾರ
ಕಾಪಿ ಬ್ಯಾಡ ನಮ್ಗೆ.
ಮುತ್ತು ಕೊಡ್ತೀನಿ,
ಪಪ್ಪೋ ಹೆಣ್ಮಕ್ಳು ನಾವು ಸರ ಹಾಕೊಳ ಮುತ್ತು ಮಾಡಿ.
ಮತ್ತೆ ಚೀಲ ತುಂಬೋಲ್ ಎತ್ತು ಮುತ್ತು ಮುತ್ತು.
ಕಿಸ್ ಕೊಡ್ತೀನಿ.
ಯವ್ವ ಹಿಂಗ್ ಮತ್ತ ಇಂಗ್ಲೀಷ್ನಾಗ ಹೇಳ್ತಾಳ, ನಾವು ಬರಂಗಿಲ್ಲ ಬಿಡಂಗಿಲ್ಲ.
ಹಾ ಹಿಂಗೆ ಮೊದಲು ಹೇಳ್ಬೇಕಲ್ಲ, ಕನ್ನಡದಾಗ ಹೇಳಾಕ ಬಿಟ್ಟು ಇಂಗ್ಲೀಷ್ನಾಗ ಮಾತಾಡತ್ತಾಳ ಆಕಿ. ಹ್ಞೂ
ಆಯ್ತವಿ, ಈಗ ಒಂದ್ ಡೇಟ್ ಹಾಕ್ತಾನ, ಮುತ್ತು ಕೊಟ್ಟು ಹೋಗ್ಬಿಡ್ನಿ.
ಹಾ ಹಾ, ಅಟ್ ಮಾಡಿ ಇಟ್ ಮಾಡಿ ಇಟ್ ಮಾಡ್ತೀನಿ ಆಯ್ತಾ?
ಹಾ ಅಟ್ ಮಾಡಿ ಇಟ್ ಮಾಡ್ಕೊಂಬ. ನಂಬರ್ ಹೇಳ ಮಮ್ಮ, ನಂಬರ್ ಹೇಳ.
ನಾವು
ಎಟ್ಟ ನಂಬರ್?
ನಮ್ದು ಮುಗಿಸ್ರಿ ನಿಮ್ದ ಈಗ.
ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ. ನಾವಲ್ಲಿಗೆ ಹನುಮಪ್ಪನ ಅಂಗಾರ ಮುಟ್ಟುತ್ತಿಲ್ಲ, ನಾನಿನ ಬಿಡುವುದಿಲ್ಲ. ಕಾಲದ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತೆ. ಮದುವೆಗೆ ಹೊರಟಿದಿ ಮಂಗಳರ ದಿವಸ ಹರಿಯಕ್ಕೆ ಏನಂತ? ಹೌದೇನೆ ಶಿರಳ ಹೂವ ನನಗ ಕೊಟ್ಟಲ್ಲ ಮನಗಂಡನೋಮ.
ಹೆಂಗದಿಯವ?
ಮದೀನಿಪ್ಪ.
ಈಗೇನು ಊರ್ ಊರ್ ತಿಂದ ಆರಾಮದಾಳ ಆಕಿ. ಏನ್ ದಾಡಿ
ಮೊದಲ ನೀ ಯಾರ?
ಯಾರ?
ಊರ್ ನಿನ್ರಿ?
ಏ ಪಿಂಡ್ರಿಕೆ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಎಳತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕಲಿಯಗೆ ಏನಂತ? ಹೌದರ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನೋವ. ಹೌದಲ್ಲ ಶೀರೋಳ ಹೂವ ನನಗ ಕೊಟ್ಟಲ್ಲ ಮನಗಂಡನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುವುದಿಲ್ಲ. ಗೆಡುಪಿನ ಒಲಗಿ ಗೋಟಕ ಬಾಸ ತಿರುಗಿದ ನೆನಪಿಲ್ಲ, ಗೋಟಕ ಕರಗಂದ ಬೆಳಗವ ಕುಂದ ತಿಂದಿದ ನೆನಪಿಲ್ಲ, ಒಕ್ಕೇರಿ ಕಲಕರ ಪಾನಿಪುರಿ ಬೇಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಂಚಿಕೆ ನಂತ ತುದಮಗನೆಲ್ಲ ಗೆಳತಿ, ನೀ ಬಿಟ್ಟ ಹೊಟ್ಟಾಗ ಏನೋ ದಕವದ ಗಲಗಳತೇನೆ, ರಾತ್ರಿ ಬೆಳತನ ನಿನ್ನ ಚಿಂತಾಗ ಹತ್ತಿಲ್ಲ ನಿದ್ದೆ. ಏಳ ಹುಡುಗಿ ನನ್ನಲ್ಲಿ ನಡೆವ ಏನೇನು ನಡೆದಿಲ್ಲ, ಹತ್ತೂರ ಮಬ್ಬಳಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಬಾಳ ಚಂದ ಬರಿಸರ ನಿನ್ನ ಹೆಸರು ಗೆಳತಿ ನಿಪುಣದ ಗಾಡಿಗಿ, ಗೊತ್ತಿದ್ದ ಹೂವನ್ನ ಒಪ್ಪಿಕೊಂಡೇನೆ ಮದುವೆಯ ಬಾಡಿಗಿ, ಹೆಂಗರ ಬರಲ ನಿನ್ನ ಮದುವಿಗಿ ಗಾಡಿಯ ನಾ ಬಾಡಿಗಿ, ಕಣ್ಣಿನ ಗಳಗಳ ಬಿದ್ದರೆ ಹೊಳಿತದೆ ನಿನ್ನ ಕಣ್ಣ ಕಾಡಿಗಿ, ಜೀವನದಾಗ ಹೇಳಬರದಂಗ ಆಗೋತು ಜೀವ, ಗುಳ್ಳಗಲೆ ಗುಳ್ಳಲು ಎದೆ ಬಡದಂಗ ಸತ್ತೋಯ್ತು ಜೀವ. ಹೇಳ ಹುಡುಗಿ ನನ್ನಲ್ಲಿ ನಡೆವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಲಾ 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 ಲಾ.
ನನ್ಗೆ ಗೊತ್ತಿತ್ತು, ನನ್ನೇ ಮೆಚ್ಕೋತೀಯ, ನನಗೇ ಮುತ್ತು ಕೊಡ್ತೀಯ ಅಂತ ನನಗೆ ಗೊತ್ತಿತ್ತು. ಏನು ನಿನ್ನ ತುಟಿ ಎಷ್ಟೊಂದು ಮಧುರವಾಗಿದೆ, ಯಾಕೆ ಮೌನ? ಏನಾದರೂ ಮಾತಾಡೋ ನೀ ಮೌನ. ಈ ಮುತ್ತಿನ ಕಾಣಿಕೆ.
ಲೇ ಮನುಷ್ಯರ ಮಗನ ಗಡ್ಡರ ಬಿರುಸತ್ಲಿಲ್ಲ ಇವನು.
ರಾವ್ನ್ಯಾಗ ಗೊತ್ತಾಗ್ಲಿಲ್ಲ ಅಪ್ಪಾಜಿ.
ಮತ್ತೆ
ಇವ್ ನೋನಿಕ್ಕಿ ಮುತ್ತು ಕೊಡ್ತಾನಂತೇಳಿ ನಿನಗಾರ ಕೊಟ್ಲನ?
ನಾನು ಬರೀ ಇಂತಲ್ಲಿ ಸವರಾಡಿಲ್ಲಪ್ಪ ಆಕಿ.
ನಿನ್ನ ಸಾವಿರ ಆಡಿದಳು, ನನ್ನ ವರ್ಷ ಆಡಿದಳು, ಹನ್ನೆ ಅಂದಳು ಚುಟ್ಕೊಂಡಾಕಿ. ನಾ ಎತ್ಲಿ ಇಟ್ಟ ನೋಡ್ಲಿ ಹಾಕಿದ್ ನೀನು
ದೋಸ್ತ, ಹಿಂಗೆಂಗಿಕಿ ನಮಗೂ ಅರಿಬಿ ಆಗ್ಬಿಡ್ತಾಳೆ, ನಿಮಗೂ ಅರಿಬಿ ಆಗ್ಬಿಡ್ತಾಳೆ.
ಜಂಗತ್ತಿ ಹೋಗಲ್ದಕ್ ಬಿಡ್ಲಿ ಅದ್ರ ಬಗ್ಗೆ. ಯಾಕೆ ಯಾಕ
ಏ ದೋಸ್ತ, ಎಷ್ಟು ಮುಟ್ರಿ ಬಿಟ್ಟೆ ನಾನು. ಬರೇ ಅಣ್ಣ ಅಂದಕ್ಕೆ ರಾಖಿ ಕಟ್ರಿ ಸಹಿತ ಬಿಡ್ಲಾರ್ದ ಮಗ ನಾನು. ಯಾವಾಗ ಬಿದ್ದು ಬಿಡ್ತೀನಿ ನಾನು?
ಎಂತೆಂತ ಕಾಮುಕರದಿರ್ಲಿ ಭೂಮಿ ಮೇಲೆ.
ಏನು ಮಾಡೋದು ಲೇ ದೋಸ್ತ, ನನಗೆ ಯಾವ ಹೆಣ್ಣು ಕೊಡ್ತಾನೆ ಹೇಳು?
ಹೌದು, ನಿನಗೆ ಯಾರು ಹೇಳು.
ಅದ್ರ ಸಂಬಂಧ ದೋಸ್ತ ಒಂದು ಕೆಲಸ ಮಾಡೋನು. ಈಗ ಆಕಿ ಲಾಸ್ಟ್ ಮನುಷ್ಯನಾಗ ನೋಡಿದ್ರೆ ನಿಂಗೆ ಏನು ಅನ್ಸುತ್ತ?
ಹಾ, ನನಗನ್ಸುತ್ತ ಭಾಳ ದಿವಸ ಆತಕ್ಕೆ ನೋಡ್ಕೋತ ಬಂದನು. ಆಕಿಗೆ ದೊಡ್ಡ ದೊಡ್ಡ ಶ್ರೀಮಂತ ಬೇಕು, ನೌಕರಿ ಇದ್ದಾವ ಬೇಕು ದೋಸ್ತ.
ಓಕೆ
ಹಿಂಗೆ ನಾವು ಎಲ್ಲರ ಚಾಕ್ ರೊಕ್ಕಿಲ್ದಂಗೆ ಸುಣ್ಣ ತಮಾಕ್ ಮಂದಿ ಕಟ್ಟೆ ಬೇಡ್ಕೋತ ಅಡ್ಡಾಡ್ಕೋತ ಹಿಂಗೆ ಅಡ್ಡಾಡಿದ್ವು ಅಂದ್ರೆ ಆಕೆ ನನಗೂ ಒಲ್ಯಂಗಿಲ್ಲ, ನಿನಗೂ ಒಲ್ಯಂಗಿಲ್ಲ.
ಲೇ ದೋಸ್ತ, ಹಂಗಿತ್ತ ನನಗೆ ಹೇಳ್ಬೇಕಾಗಿತ್ತ ಆಕಿ.
ಹಾ, ಏನಂತ?
ಅವನವನು 6 ತಿಂಗಳದಾಗ ಅವನವನು ಸ್ವಿಫ್ಟ್ ಡಿಸೈರ್ ಕಾರ್ ತಂದು ಹೋಗಿದ್ದೆ ಆಕಿಗೆ ನಾನು.
6 ತಿಂಗಳದಾಗ ಏಸ್ ತಿಂದಾಗ?
ಬೆಂಗಳೂರಿಂದ ತೊಗೊಂಬರ್ತಿದ್ದೆ, ಬೆಂಗಳೂರಿಂದ 6 ತಿಂಗಳದಾಗ.
6 ತಿಂಗಳದಾಗ ಯಾಟ್ಯಾಕ ದಿವ್ಸಲೇ ಒಂದ ದಿವ್ಸದಾಗ ತರ್ಬೋದು.
ಹ್ಞೂ, ನನ್ನ ಗಾಡಿ ಹೊಡ್ಯಾಕ ಬರಂಗಿಲ್ಲಲ್ಲ, ನುಗ್ಸು ಅಂತ ಬರ್ಬೇಕು ಅಲ್ಲಿಂದ.
ನಿನ್ನಂತವನ ಆಕಿ ಮದ್ವೆ ಆಕಾಳ, ಆಕಿನೂ 6 ತಿಂಗಳು ಗೊತ್ತು ಗೊತ್ತನ ಹೋಗವ್ ನೀ.
ಹ್ಞೂ, ಒತ್ತನಲ್ಲ
ಆಗಲೇ ನೀ ಏನಾರ ಮಾಡಪ್ಪ, ಆಕಿಗೆ ಬೇಕಾಗಿರೋದು ದುಡ್ಡು.
ದೋಸ್ತ, ಹೆಂಗೆ ಮಾಡೋಣ? ಹಾಂ ಹ್ಞೂ
ಅಂದಮೇಲೆ ನಾ ಹಿಂಗೆ ಉಪೇದಪ್ಪಿ ಅಡ್ಡಾಡ್ನಿ ಅಂದ್ರೆ ನನಗೂ ಬೀಳಂಗಿಲ್ಲ, ನಿನಗೂ ಬೀಳಂಗಿಲ್ಲ.
ಹ್ಞೂ
ನಾ ದೊಡ್ಡ ಮನಸ್ಸು ಮಾಡಿ ಹೊರದೇಶಕ್ಕೆ ಹೋಗ್ಬಿಡ್ತಾನ.
ಹಾಂ
ಸಸ್ತ ರೊಕ್ಕ ಮಾಡ್ಕೊಂಬನ್ನಿ ಅಂದ್ರೆ ಈಕೆ ಅಲ್ಲ. ಇವು ನಾವು ನೀವು ರವ್ ಮೊದ್ಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಯಾವ ಮಾಮ ಮತ್ತ.
ದೋಸ್ತ, ಹಂಗಾರೆ ನೀ ಎಲ್ಲಿ ಹೋಗು, ನಾ ಇಲ್ಲೇ ವಿಚಾರ ಮಾಡು.
ಹಾ ಹಾ, ಇಲ್ಲೇ ವಿಚಾರ ಮಾಡಿ. ಇವ್ ನಾವು ಈ ಮಂಗ್ಯಾನ ಮಗ ಎಂದರ ಬುದ್ಧಿ ಬರುತ್ತೆ ಆಂಬಲ್ಲ. ಇಷ್ಟು ಹೇಳಿದ ಮೇಲೂ ಇವ್ ಬುದ್ಧಿ ಬರಲ್ದು. ಆಕಿನಾರ ಮದುವೆ ಮಾಡ್ತನತ್ ಇವ್ರ ಅಪ್ಪ ಹೇಳ್ಯಾನ, ನಾರ ಆಕಿ ಬಗ್ಗೆನ ಚಿಂತೆ ಮಾಡಾಕತ್ತಾನ. ಇವ್ ನಾವು ತಲ್ಯಾಗ ಕೂದ್ಲಿಲ್ಲ, ಇವ್ ಬೆನ್ನ ತಳಿಕಿ. ಹಿಂಗಾದ್ರೆ ನಮ್ಮ ಬಾಳೆ ಎಲ್ಲಿಗತ್ತೋ ಯಾಂಬಲ್ಲ. ಆಕಿಗೆ ಅಂಕರು ರೊಕ್ಕದ ಆಸೆ ಐತಿ, ಶಿಸ್ತ ರೊಕ್ಕ ದುಡ್ಕೊಂಡ್ ಬಂದಿಂದ್ರೆ ನನ್ನ ಪ್ರೀತಿ ಮಾಡ್ತಾಳೇನೋ ನೋಡುನು. ಇರ್ಲಿಲ್ಲ ಅಂದ್ರೆ ಏನು ಮಾಡೋದಕ್ಕೆ ನಾನು ಸುಮ್ಮ ಯಾವ್ದಾರ ಲಾಲಿಪಾಪ್ನಾಗ ವಿಷ ಹಾಕಿ ಸಿಪ್ಪಿಸ್ತೆ ಸಾಯಿ ಹೊಡೆದು ಬಿಡ್ತಾನೆ ಇವ್ ನಾವು. ಸಾಕಾಗಿ ಗೊತ್ತಪ್ಪ. ಯಪ್ಪ ಯಪ್ಪ, ಯಾವ್ದೋ ಒಂದು ಹಾಡೈತಲ್ಲ ಮರ, ಅದು ಯಾವ್ದದು ಏನೈತಿ ಜೀವನದಾಗ? ಇದ್ದದ್ದು ಒಂದು 50 ರೂಪಾಯಿ ಇದ್ದು ಯಾವ ಸ್ನ್ಯಾಕ್ಸಿಗೆ ಎತ್ತೇಳಿ ಇಸ್ಕೊಂಡು ಅದಾವ ಎರಡು ಸ್ನ್ಯಾಕ್ಸ್ ತಂದು ಕಿಸೆದಾಗ ಇಟ್ಕೊಂಡು ಕೂತಾನ ಪುಣ್ಯಾತ್ಮ. ಹುಡುಕ್ಯಾಡಿದ್ರೆ ಅಲ್ಲಿ ಏನೂ ಸಿಗಲ್ಲು. ಒಣಗಿದ ಒಂದು ಲಿಂಬೆಕಾಯಿ ಸಿಕ್ತಿ ಹಣಿ ಬಾರಕ್ಕ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಏನೈತಿ ಜೀವನದಾಗ.
ಇವ್ ನೋವು ಈಕಿ ಅಂತೂ ನನ್ನ ಮೂಸ ನೋಡೋಳು. ಇವ ಮ್ಯಾಂಗಿರ್ತತಿ, ಇವ ಮ್ಯಾಂಗಿರ್ತತಿ. ಇದಕ್ಕೆ ಬೆನ್ನ ಹತ್ತು ಪಲ್ಲಿ ಯಾವ್ದಾರ ಜಮ್ಕಂಡೆ ಕತ್ತಿ ಬೆನ್ನ ಹತ್ತಿದ್ರೆ ಇಟ್ಟು ತಾಳೆ ಹೊಲದರ ಹೊಲುತ್ತಿತ್ತು, ಜಾಡಿಸಿ ಒದ್ದರ ಓದುತ್ತಿತ್ತು. ಇವ್ ನೋನ್ ಯಾವ ನಕ್ಷತ್ರದಾಗ ಹುಟ್ಟೈತಿ ಮರ ಗಂಡಸ್ರ ಸೇರೋವಲ್ಲಲ್ಲ. ಎಷ್ಟಿಲ್ದ ಹೇಳ್ತಾರ ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿಯರು ನಂಬಾರ್ದಂತ. ಇವ್ ನಾವು ನೀವು ಏನು ಕಲಿತಾವ ಬಿಡ್ತಾವ, ಯೂಟ್ಯೂಬ್ನಾಗ ಒಂದು ಚಾನಲ್ ಮಾಡ್ತಾವ, ತಿಳಿ ಸಾರು ಮಾಡುವುದು ಹೇಗೆ. ಅವ್ನು ಜೀವನದಾಗ ನಾವೇನು ತಿಳಿ ಸಾರು ತಿಂದೇ ಇಲ್ಲ. ಇವ್ ನೋವು ಹತ್ತು ನೀರು ಹಾಕ್ತಾವ, ಬೋಗಾನಿ ಬೋಗಾನಿ ಇಡ್ತಾವ ಒಲಿ ಮೇಲೆ. ಇವ್ ನಾವು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಅವ್ನು ಟೈಮ್ ವೇಸ್ಟ್ ಮಾಡ್ಕೋತಾವು. ಅದು ಇದು ಬಿಟ್ಟು ನಮ್ಮಂಥ ಹುಡುಗರು ಅಮ್ಮಾಯಿ ಹುಡುಗರು ಮದುವೆ ಆದ್ರೆ ಏನೋ ಒಂದು ಮೂರು ಮಕ್ಕಳು ಮರಿಯಾರ ಅದಾವ. ಇವ್ ನಾವು ಉಪಯೋಗ ಇರ್ಲಾರ ಥರ್ಡ್ ಕ್ಲಾಸ್ ಇತ್ತು ಹುಡುಗಿ ಸಾಕಾಗಿ ಹೋಗ್ಯತಪ್ಪ. ಇವ್ ಯಾವಾಗ ಬರ್ತೈತೆ ಆಂಬಲ.
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ದುಡುಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡುಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ ಕೈ, ನೀ ನಡಬರ್ಕ ಕೊಟ್ಟಲ್ಲ ಕೈ.